ನಂದಿ ಪಬ್ಲಿಕ್ ಶಾಲೆಯಲ್ಲಿ ವನಸಿರಿ ಫೌಂಡೇಶನ್ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆ. ರಾಯಚೂರು ಜಿಲ್ಲೆಯ ಮಸ್ಕಿ ನಗರದ ನಂದಿ ಪಬ್ಲಿಕ್ ಶಾಲೆಯಲ್ಲಿ ವನಸಿರಿ ಫೌಂಡೇಶನ್ ತಾಲೂಕು ಘಟಕದ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆ ಆಚರಿಸಲಾಯಿತು. ಶಾಲೆಯ ಮುಖ್ಯೋಪಾಧ್ಯಾಯರಾದ ಶರಣೇಗೌಡ ಪಾಟೀಲ್ ಸಸಿ ನೆಟ್ಟು ನೀರುಣಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಸ್ಕಿ ವನಸಿರಿ ಫೌಂಡೇಶನ್ ತಾಲೂಕು ಘಟಕದ ಅಧ್ಯಕ್ಷರಾದ ರಾಜು ಪತ್ತಾರ್ ಬಳಗಾನೂರ್, ನಂದಿ ಪಬ್ಲಿಕ್ ಶಾಲೆಯ ಅಧ್ಯಕ್ಷರಾದ ರವಿಕುಮಾರ್ ಅಚ್ಚಪ್ಪನವರ್, ಅಮರೇಗೌಡ ಪಾಟೀಲ್, ನಾಗರಾಜ್ ಸ್ಥಾವರಮಠ, ಅಂಬಿಕಾ ಪಾಟೀಲ್, ಶರಣಮ್ಮ, ಆಸ್ಮಾ ಬೇಗಂ ಶಾಲೆಯ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಇಷ್ಟಾದ್ಮೇಲೆ ಇದನ್ನು ಹಿಂಗೆ ಕ್ಲಿಕ್ ಮಾಡಿರಿ, ಫೋಟೋ ತೊಗೊಂಡು.
ಮಾತಾಡ್ರಿ ಸರ್.
ಪರಿಸರ ಸಂರಕ್ಷಣೆ ಯೋಜನೆ ಹೌದಾ? ನೋಡಿ ಮಕ್ಕಳೇ, ಪರಿಸರ ಸಂರಕ್ಷಣೆ ಯೋಜನೆ ಅಂತ ಮಾಡಿಕೊಂಡು ಪ್ರತಿಯೊಬ್ಬ ಭಾರತೀಯ ನಾಗರಿಕರು ಮತ್ತು ಶಾಲಾ ಮಕ್ಕಳು ಹಾಗೂ ನಾಗರಿಕರು ಅಥವಾ ಸಾರ್ವಜನಿಕರು ಎಲ್ಲರೂ ಸೇರಿ ಈಗ ಒಂದು ಮರಗಳನ್ನು ಬೆಳೆಸುವಂಥ ಬಹಳ ಅವಶ್ಯಕತೆ ಇದೆ. ಗ್ಲೋಬಲಲ್ ಗ್ಲೋಬಲ್ ಮೆಷರ್ ಪ್ರಕಾರ, ಅಂದರೆ ಜಾಗತಿಕ ಮಾಪನದ ಪ್ರಕಾರ ಈ ಸದ್ಯಕ್ಕೆ ನಮಗೆ ಏನಿಲ್ಲ ಅಂದ್ರೂ ಹತ್ತು ಲಕ್ಷ ಕೋಟಿ ಹತ್ತು ಲಕ್ಷ ಕೋಟಿಯಷ್ಟು ಗಿಡಗಳ ಅವಶ್ಯಕತೆ ಇದೆ ಇವಾಗ ಎಟ್ ಪ್ರೆಸೆಂಟ್ ಸೆನ್ಸಸ್ ನೋಡಿದರೆ. ಯಾಕಂದರೆ ಮರಗಳನ್ನು ಕಟ್ ಮಾಡೋದು ಜಾಸ್ತಿ ಆಗ್ತಾ ಇದೆ, ಬೆಳವಣಿಗೆ ಆಗ್ತಾ ಇಲ್ಲ, ಬೆಳೆಸುವಂಥ ಒಂದು ಯೋಜನೆಗಳು ನಡೀತಾ ಇಲ್ಲ. ಪ್ರತಿ ವರ್ಷ ಸಾವಿರಾರು ಮರಗಳೆಲ್ಲ ಸಾವಿರಾರು ಎಕರೆ ಎಕರೆಗಟ್ಟಲೆ ಮರಗಳನ್ನು ಕಡಿತಾ ಇದ್ದಾರೆ. ಇದಕ್ಕೆ ಡೊಮೆಸ್ಟಿಕ್ ಪರ್ಪಸ್ ಅಂತೇಳಿ ಕಡಿತ ಜಾಸ್ತಿ ಆಗಿದೆ, ಮರ ನೆಡೋರು ಯಾರೂ ಇಲ್ಲ. ಅದಕ್ಕೋಸ್ಕರ ನಾವು ಗ್ಲೋಬಲ್ ಟೆಂಪ್ ಈಗ ಗ್ಲೋಬಲ್ ವಾರ್ಮಿಂಗು, ಮಳೆಗಳ ಒಂದು ಪ್ರಮಾಣ ಕುಸಿದಿರೋದಕ್ಕೆ ಎಲ್ಲ ಮುಖ್ಯ ಕಾರಣ ಏನಂತಂದರೆ ಈ ಮರಗಳು ಅಥವಾ ಅರಣ್ಯಗಳು ನಾಶವಾಗ್ತಾ ಇರೋದೇ ಒಂದು ಮುಖ್ಯ ಕಾರಣ. ಇದು ನಮ್ಮೆಲ್ಲರ ಹೊಣೆ. ನಾಳೆ ಇದರಿಂದ ಏನಾದರೂ ಒಂದು ಪರಿಣಾಮ ಬೀರ್ತಂದ್ರೆ ಇದು ಜಾಗತಿಕವಾಗಿ ಒಂದು ದೊಡ್ಡ ಸಮಸ್ಯೆ ಆಗುತ್ತೆ. ಅದಕ್ಕೆ ಆ ರೀತಿ ಆಗಬಾರ್ದು ಅಂತಂದರೆ ಇದ್ರ ಬಗ್ಗೆ ಮಕ್ಕಳಲ್ಲಿ, ಸಾರ್ವಜನಿಕರಲ್ಲಿ ಮತ್ತು ಎಲ್ಲ ನಾಗರಿಕರು, ನೌಕರರು, ಎಲ್ಲ ಇಲಾಖೆಯವರು ಒಗ್ಗು ಒಗ್ಗಟ್ಟಾಗಿ ಒಂದುಗೂಡಿ ಒಂದು ಯೋಜನೆಯನ್ನು ಪ್ರತಿ ವರ್ಷ ನಾವು ಹೇಗೆ ಸ್ವಾತಂತ್ರ್ಯ ದಿನಾಚರಣೆ ಮತ್ತು ಗಣರಾಜ್ಯೋತ್ಸವ, ಕೆಲವು ಮುಖ್ಯ ಸಮಾರಂಭಗಳು ಮತ್ತು ಹಬ್ಬಗಳನ್ನು ಹೇಗೆ ಆಚರಣೆ ಮಾಡ್ತೀವೋ ಅದೇ ರೀತಿ ಒಂದು ಪರಿಸರ ಸಂರಕ್ಷಣಾ ದಿನ ಅಂತೇಳಿ ಈ ಒಂದು ದಿನವನ್ನು ನಾವು ಆ, ಸ್ವಯಂ ಪ್ರೇರಿತವಾಗಿ ಆ, ತನು ಮನ ಧನದಿಂದ ಈ ಯೋಜನೆಯನ್ನು ಜಾರಿಗೆಗೊಳಿಸಿದರೆ ಮುಂದೆ ನಮ್ಮ ಪೀಳಿಗೆ ಇನ್ನೂ ಒಂದು ಹತ್ತು ವರ್ಷದಲ್ಲಿ ನಮ್ಮ ಪೀಳಿಗೆ ಮತ್ತು ನಮ್ಮ ಆ, ಪರಿಸರ ತುಂಬ ಅಭಿವೃದ್ಧಿ ಹೊಂದುತ್ತೆ ಮತ್ತು ತುಂಬ ಉತ್ತಮವಾಗಿರುತ್ತೆ ಅಂತ ಆ, ಎಲ್ಲ ಮಕ್ಕಳಲ್ಲಿ ನಾವು ಒಂದು ಈ ಯೋಜನೆಯ ಮುಖಾಂತರ, ಒಂದು ಸಸಿ ನೆಡುವ ಒಂದು ಕ್ರಿಯೆಗಳ ಮುಖಾಂತರ ಮಕ್ಕಳಲ್ಲಿ ನಾವು ಜಾಗೃತಿಯನ್ನ.